ನಮಸ್ಕಾರ ಎಲ್ಲರಿಗೂ. ನಮಗೆ ದಸರಾ ರಜೆ ಸಿಕ್ಕಿತು. ಹಾಗೆ ನಾವು ಊರಿಗೆ ಹೊರಟೆವು. ಬೆಳಗಿನ ಜಾವ 4:30ಗೆ ನಾವು ಬೆಂಗಳೂರಿಂದ ನಮ್ಮ ಊರಿಗೆ ಹೊರಟೆವು. ಹಾಸನ ಹತ್ತಿರ ಹೋಟೆಲ್ ಅನಗದಲ್ಲಿ ನಾವು ತಿಂಡಿ ತಿಂದೆವು. ಆಮೇಲೆ ನಾನು ಮತ್ತೆ ನನ್ನ ತಂಗಿ ಸ್ವಲ್ಪ ಆಟ ಆಡಿದೆವು. ಸುಂದರವಾದ ಪ್ರಕೃತಿ ದೃಶ್ಯವನ್ನು ವೀಕ್ಷಿಸುತ್ತಾ ನಾವು ಮುಂದೆ ಸಾಗಿದೆವು. ಇಲ್ಲಿ ನೋಡಿ, ಕಾಡಿನ ಮಧ್ಯೆ ದಾರಿ ಎಷ್ಟು ಚಂದ ಇದೆ. ಮಧ್ಯಾಹ್ನದ ಹೊತ್ತಿಗೆ ನಾವು ಮನೆಯನ್ನು ತಲುಪಿದೆವು. ಮರುದಿನ ನಾವು ಮಧೂರು ದೇವಸ್ಥಾನಕ್ಕೆ ಹೋದೆವು. ಅಲ್ಲಿಂದ ಮಲ್ಲ ದೇವಸ್ಥಾನಕ್ಕೆ ಬಂದೆವು. ಅಜ್ಜನ ಮನೆಗೆ ಹೋಗುವ ದಾರಿಯಲ್ಲಿ ನಾನು ನವಿಲುಗಳನ್ನು ಕಂಡೆನು. ನಾನು ಕಚ್ಚೆ ಸಾರಿ ಉಟ್ಟು ಡ್ಯಾನ್ಸ್ ಮಾಡಿದೆನು. ಅದು ಈ ಯೂಟ್ಯೂಬ್ ಚಾನೆಲ್ನಲ್ಲಿ ಇದೆ, ನೋಡಿ. ನನ್ನ ತಂಗಿ ನನ್ನಂತೆ ಡ್ರೆಸ್ ಮಾಡಿ ಡ್ಯಾನ್ಸ್ ಮಾಡಿದಳು. ನಾವು ಮನೆಗೆ ಹೋಗುವ ದಾರಿಯಲ್ಲಿ ಹುಲಿ ವೇಷವನ್ನು ನೋಡಿದೆವು. ನಾನು ಮತ್ತು ನನ್ನ ತಂಗಿ ತುಂಬ ಆಟಗಳನ್ನು ಆಡಿದೆವು. ಮಳೆ ಇದ್ದ ಕಾರಣ ನಾವು ನೀರಲ್ಲಿ ಕೂಡ ಆಟ ಆಡಿದೆವು. ನಾವು ತೋಟದಲ್ಲಿ ಸುತ್ತಾಡಿದೆವು. ತಂಗಿ ಚಿಟ್ಟೆಯನ್ನು ಹಿಡಿಯಲು ಹೊರಟಿದ್ದಾಳೆ. ವಿಜಯದಶಮಿ ದಿವಸ ಅಜ್ಜ ನಮ್ಮ ಪುಸ್ತಕಕ್ಕೆ ಪೂಜೆ ಮಾಡಿದರು. ಆಮೇಲೆ ಕಾರಿಗೂ ಪೂಜೆ ಮಾಡಿದರು. ನಾನು ಮತ್ತು ನನ್ನ ತಂಗಿ ಪದ್ಯ ಹಾಡಿದೆವು ಮತ್ತು ಪುಸ್ತಕ ಓದಿದೆವು. ನಾವು ಮನೆ ಹತ್ತಿರದ ಒಂದು ತೋಡಿಗೆ ಹೋದೆವು. ನೀರಲ್ಲಿ ಚೆನ್ನಾಗಿ ಆಡಿದೆವು.
ನೀರಲ್ಲಿ ಆಡಕ್ಕೆ ಖುಷಿ ಆಗ್ತದೆ.
ದಸರಾ ರಜೆ ಮುಗಿದು ನಾವು ಬೆಂಗಳೂರಿಗೆ ಬಂದೆವು.
ಈಗ ರೈಲು ನೋಡಿ.
ನನ್ನ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.